ಕೊಡಪ್ಪ ನೋಡ್ರಿ. ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ಬಾಗಲಕೋಟೆ ಜಿಲ್ಲಾ ಊರು ಸರ್
ಮನೆ ಕಿಟ್ಸ್.
ಮನ್ನಿಕೇರಿ ಅನ್ನೋ ಗ್ರಾಮಕ್ಕೆ ನಾವೊಂದು ಗೋಕೃಪಾಮೃತ ಮತ್ತು ಸಾವಯವ ಅವರು ಗೊಬ್ಬರ ಬಳಸ್ತಾರ. ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲಾರ್ದೆ ಅವರು ಸುಮಾರು ಎಷ್ಟು ದಿನ ಆಯ್ತು ಸರ್?
2 ವರ್ಷ.
2 ವರ್ಷದಿಂದ ಪೂರಾ ಅವರು ಜೀವಾಮೃತದಿಂದ ಈ ಒಂದು ಪ್ಲಾಟನ್ನು ಬೆಳೆದಿದ್ದಾರೆ. ಮತ್ತು ಅವರು ಹೆಂಗೆ ಬೆಳೆ ತಗೊಂಡ್ರು, ಆ ಜೀವಾಮೃತ ಹೆಂಗೆ ತಯಾರು ಮಾಡ್ತಾರ, ಅದಕ್ಕೆ ಎಷ್ಟು ದನಗಳದಾವ, ಅದ್ರದ್ದೆಲ್ಲ ಮಾಹಿತಿ ಈ ಪತ್ರ ಶೆಡ್ದಲ್ಲದ. ಅದನ್ನು ತಮ್ಮೆಲ್ಲರಿಗೂ ಹಂಚ್ಕೊಡ್ಬೇಕಂತ ಹೇಳಿ ನಾವೊಂದು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬರ್ರಿ ಸರ್. ಸರ್, ಇದು ಫಸ್ಟ್ ಸ್ಟಾರ್ಟ್ ಏನು ನಿಮ್ದು ಜವಾರಿ ಆಕಳನ್ನೇ ತೊಗೊಂಬಂದಿರಲ್ರಿ?
ಹಾಂ, ಜವಾರಿ.
ಈ ಜೀವಾಮೃತ ಮಾಡ್ಬೇಕಂತಂದ್ರ ಜೀವಾಮೃತ ಮಾಡಲ್ಲ, ಗೋಕೃಪಾಮೃತ ಮಾಡ್ತೀರಿ ಮಾಡ್ತೀರ ಅಂತಂದ್ರ ಬರ್ರಿ ಸರ್.
ಬಯೋಡೈಜೆಸ್ಟ್ ಅದ ರೀ. ಎಕ್ಸ್ಪ್ಲೇನ್ ಮಾಡ್ತಾರೆ.
ಸರ್ ಮಾಡ್ತಾರೆ.
ಎಕ್ಸ್ಪ್ಲೇನ್ ಮಾಡ್ರಿ ಸರ್ ನೀವು.
ಇದು ಈಗ ನೀವು ಗೋಕೃಪಾಮೃತ ಮಾಡ್ತೀರಲ್ಲ, ಯಾವ ತಳಿ ಬೇಕು ಅದಕ್ಕೆ?
ಜವಾರಿ ಆಕಳ ಬೇಕು ರೀ.
ಇದು ರೀ, ಇದು ಜವಾರಿ ಅಂದ್ರೆ ಗಿರ್ ಅಂತಾರಲ್ರಿ, ಗಿರ್ ದೇಶಿ.
ಇದು ಜವಾರಿ ರೀ. ಹಾಂ, ಗೇರ್. ಇದು ನಮ್ಮ ದೇಶಿ ಹಸುನ ರೀ.
ಅದು ರೀ, ಅದು ಜವಾರಿ.
ಅದು ಜವಾರಿ ರೀ.
ಇಲ್ಲಿ ಬರ್ರಿ ಸರ್. ಅಂದ್ರೆ ಇವು ಎರಡೂ ನಡೀತಾವ ನಿಮ್ಗೆ.
ಹಾಂ, ಇವೆರಡು ನಡೀತಾವೆ. ಇದು ನಾವು ವೀರೇಶ್ ಮನೆಗಳವರಿಂದ ನೋಡಿಕೊಂಡು ಗೋಕೃಪಾಮೃತ ಮಾಡ್ಬೇಕಂತೇಳಿ ಒಬ್ರ ಕಡೆ ಕಲ್ಚರ್ ತಂದು ಮಾಡ್ತಾಯಿದ್ವಿ.
ಹಾಂ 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 ಸರ್.
ಆದ್ರೆ ಮಜ್ಜಿಗೆ ಇರಲಿಲ್ಲ, ಆಕಳ ಹಿಂಡ್ತಿರ್ಲಿಲ್ಲ, ಬೇರೆ ಕಡೆ ಕೊಂಡ್ಕೊಂಬಂದು ಮಾಡ್ತಿದ್ವಿ.
ಹಾಂ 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 ಹಾಂ
ಅದು ಅವ್ರು ಕೊಟ್ಟಾಗಷ್ಟು ಮಾಡೋದು ಮತ್ತೆ ಬಿಡೋದು ಈ ಥರ ಆಗ್ತಿತ್ತು.
ಹ್ಞೂ ಹ್ಞೂ ಹಾಂ ಹಾಂ
ಇತ್ತಿತ್ಲಾಗ ಏನು ಮಾಡಿದ್ವಿ, ಬೇಡ ಬೇಡ ಅಂತ ಒಂದು ಹೈನಕ್ಕೆ ಆಕತಿ ಏನಾಗತ್ತೆ ಒಂದು ಆಕಳ ತೊಗೊಂಬಂದ್ವಿ.
ತೊಗೊಂಬಂದಿರಿ. ಎಲ್ಲಿಂದ ತೊಗೊಂಬಂದಿರಿ ಅದನ್ನು?
ಇದನ್ನು ಜಮಖಂಡಿಂದ ತೊಗೊಂಬಂದ್ವಿ.
ನಿಮ್ಮ ಕಡೆಯಿಂದ ತೊಗೊಂಬಂದಿರಿ.
ಇದನ್ನು ತಂದಿಂದ ವರ್ಷ ಪೂರ್ತಿನೂ ಗೋಕೃಪಾಮೃತ ಮಾಡೀವಿ.
ಹಾಂ,
ನಾವು ಹೈನ ಉಂಡಿವಿ, ಗೋಕೃಪಾಮೃತಕ್ಕೆ ಮಜ್ಜಿಗೆ ಸಾಕಷ್ಟು ಸಿಕ್ತು ನಮಗೆ.
ಮಾಡಾಕತ್ತೀರಿ. ಹಾಂ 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 ಹಾಂ
ಅದಾದ್ಮೇಲೆ ಈಗ ಒಂದು 5 ತಿಂಗಳಿಂದ ಸ್ಟಾಪ್ ಮಾಡಿದ್ದೀವಿ, ಈಗ ಮತ್ತೆ ಚಾಲು ಮಾಡ್ತೀವಿ.
ಹಾಂ. ಅಲ್ಲ, ಏನೇನು ಬೇಕು ರೀ ಅದು ಗೋಕೃಪಾಮೃತ ಮಾಡಕ್ಕೆ?
ಗೋಕೃಪಾಮೃತ ಮಾಡಕ್ಕೆ ಅದು 2 ಲೀಟರ್ ಕಲ್ಚರ್ ರೀ.
ಕಲ್ಚರ್ ಅಂದ್ರೆ ಅಲ್ಲಿ ಮೊದಲಿನ ಬೇರೆ ಕಡೆ ತೊಗೊಂಬರ್ಬೇಕು ಅದನ್ನು.
ಹಾಂ ಹಾಂ, ಮದರ್ ಕಲ್ಚರ್ ಇರ್ತೈತೆ ರೀ ಅದು.
ಅಂದ್ರೆ ಮದರ್ ಕಲ್ಚರ್ ಅಂದ್ರೆ ಈಗ ಹೆಂಗೆ ನಾವು ಹಾಲಿಗೆ ಹೆಪ್ಪ ಹಾಕ್ಬೇಕಲ್ಲ, ಹೆಪ್ಪ ತೊಗೊಂಬಂದು ಆ ಮೊಸರು ಮಾಡ್ತೇವೆ.
ಹಾಂ, ಹೆಪ್ಪ ಹಾಕ್ಬೇಕಲ್ಲ. ಹಾಂ, ಹೆಪ್ಪ ಹಾಕಕ್ಕೆ ಮೊಸರು ಇರ್ಬೇಕು, ಆ ಥರ ಅದು ಕಲ್ಚರ್ ಇರ್ತೈತಿ.
ಹಾಂ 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 ಸರ್.
ಅದು 2 ಲೀಟ್ರ್ ಕಲ್ಚರ್, 2 ಲೀಟ್ರ್ ಜವಾರಿ ಆಕಳ ಮಜ್ಜಿಗೆ, 2 ಕೆಜಿ ಸಾವಯವ ಬೆಲ್ಲ, ಇಷ್ಟೇ ಸಾಕು.
ಹಾಂ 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 ಬೆಲ್ಲ ಇಷ್ಟೇ ಸಾಕು. ಹಾಂ ಹಾಂ ಎರಡು.
200 ಲೀಟ್ರ್ ನೀರು, 200 ಲೀಟ್ರ್ ಒಂದು ಬ್ಯಾರಲ್ ರೆಡಿ ಆಗತ್ತೆ.
ಹಾಂ, ರೆಡಿ ಆಯ್ತಂದ್ರೆ ಅದು ಎಷ್ಟು ಎಕರೆಗೆ ಬಿಡ್ಬೋದು ರೀ? 200 ಲೀಟರ್ದು ರೀ ಒಂದು ಎಕರೆಗೆ ಬಿಡ್ಬೋದು.
ಅದು 1 ಎಕರೆಗೆ ಬಿಡ್ಬೋದು, 1 ಎಕರೆಗೆ ಬಿಡ್ಬೋದು.
ಇದು ತೆಳಗೆ ನೋಡಿ ಸರ್, ಈ ಥರ ಅವ್ರು ಬೆಡ್ ಮಾಡ್ಕೊಂಡ್ರ ಬೆಡ್ ನೋಡ್ಬೋದು ನೀವು. ಈ ಥರ ಎಲ್ಲೇ ಒಂದು ಒಂದು ನಾಲ್ಕೇ ಹನಿ ಬಿದ್ರೂ ಜಳ್ಳ ಥರದ್ದು ಬರ್ತದೆ ಶಿಸ್ತು ಮಾಡಿದ್ರೆ. ಈ ಥರ ಇದೆಲ್ಲ ಜಮಾ ಇಲ್ಲಿ ಬರ್ತಲ್ಲ ಸರ್?
ಹಾಂ, ಇಲ್ಲಿ ಬರ್ತದೆ.
ಬರ್ರಿ ಸರ್, ತೋರಿಸ್ರಿ ಸರ್. ನಿಮ್ಗೆ ಐಡಿಯಾ, ನನಗೆ ಐಡಿಯಾ ಇಲ್ಲ, ನೀವೇ ಎಕ್ಸ್ಪ್ಲೈನ್ ಮಾಡಿ ಹೇಳ್ರಿ ಯಾವ ಥರ ಮಾಡ್ಬೇಕು.
ಹಾಂ
ರೈತರು ಮಾಡೋರು ಅದಾರಿ.
ಹಾಂ,
ಈ ಥರ ಇದು ಹರ್ಕೊಂಡು ಇಲ್ಲಿ ಬಂದು
ಈ ಹರ್ಕೊಂಡು ಈ ಥರ ಎಲ್ಲ ಬಂದು ಜಮಾ
ಇಲ್ಲಿ ಜಮಾ ಆಗ್ತದೆ. ಇಲ್ಲಿ ಜಮಾ ಆಗಿದ್ದು ಪೈಪ್ ಎಲ್ಲ ಐತೆ ಕಲೆಕ್ಷನ್.
ಇಲ್ಲಿ ಇಲ್ಲಿ ಬಂದು ಇದು ಈ ಟ್ಯಾಂಕಿ ಬಂದು ಬೀಳ್ತದ್ರಿ ಎಲ್ಲ.
ಹಾಂ ಹಾಂ ಟ್ಯಾಂಕಿ.
ಸರ್, ಇದೇನ್ರಿ ಇದು ಮಾಡಿದ್ದು?
ಅದು ಬಯೋಡೈಜೆಸ್ಟ್ ಅಂತ ಹೇಳ್ರಿ, ಎರೆಜಲ ಘಟಕ.
ಬಯೋಡೈಜೆಸ್ಟ್ ಟ್ಯಾಂಕ್ ರೀ. ಹಾಂ ಹಾಂ.
ಹಾಂ, ಇದೇನ ಮಾಡಿದಲ್ರಿ, ದನಗಳು ಹೆಂಡಿ ಉಚ್ಚಿ ಎಲ್ಲ ಇಲ್ಲೇ ಬಂದು ಸ್ಟೋರ್ ಆಗ್ತದೆ.
ಹಾಂ ಹಾಂ ಹಾಂ
ಹ್ಞೂ
ಹಾಂ ಹಾಂ ಹಾಂ
ದನಗಳು ಮೈ ತುಳಿದ ನೀರು ಸಹಿತ ಇಲ್ಲೇ ಬರ್ತದೆ.
ಹ್ಞೂ.
ಹಾಂ ಹಾಂ
ಇದರಿಂದ ಕಳತು ರಸ ಆಗಿ ಮುಂದೆ ಬಂದು ಸ್ಟೋರ್ ಆಕತ್ತದ.
ಹ್ಮ್ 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 ಹ್ಮ್
ಸ್ಟೋರ್ ಆಗಿ ಅದ ನೀರನ್ನ ಹೊಲಕ್ಕೆ ನೀರಿನ ಮುಖಾಂತರ ಹೊಲಕ್ಕೆ ಬಿಡ್ತೇವೆ.
ಎಸ್ ಸರ್, ಎಷ್ಟು ಖರ್ಚು ಬಂದವ್ರಿ ಇದು?
ಇದು 1.5 ಲಕ್ಷ ಖರ್ಚು ಬಂದದ.
1.5 ಲಕ್ಷ ರೀ.
ಹಾಂ,
ಅಂದ್ರೆ ಇದ್ರೊಳಗೆ ಎಲ್ಲ ಗೊಬ್ಬರ ತಯಾರಾಗ್ತವೆ ರೀ.
ಎಲ್ಲ ಇದ್ರ ತಯಾರಾಗಿ.
ಸರ್, ಇದು ಎಲ್ಲಾರ ಡೈರೆಕ್ಟ್ ಮಾಡಕ್ ಬರ್ತನ್ರಿ?
ಅಂದ್ರೆ ನಿಮ್ಮದು ಹೆಂಡಿ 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 ಗೋಮೂತ್ರ ಎಲ್ಲ ಅದ್ರಾಗ ಹೋಗ್ತೈತೆ ರೀ.
ಇದ್ರಾಗ ಮಾಡಕ್ ಬರಂಗಿಲ್ಲ, ಇದ್ರಾಗ ಬರ್ತದೆ.
ಎದುರಾಗಿ ಕಂಪಲ್ಸರಿ ಇದು ಬೇಕು ಸರ್.
ಎಸ್
ಮತ್ತೆ ಕೊಳತ್ ಹಣ್ಣು ಗಿಣ್ಣೆಲ್ಲ ಇದ್ರಾಗ ಹಾಕ್ತೇವೆ.
ಎಸ್ ಓಕೆ,
ಹಾಂ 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 ಅದು ಏನು ಹೇಳಿದ್ರಿ ನೀವು ಮಜ್ಜಿಗೆ ಅದು 2 ಲೀಟರ್ ತಂದಿದ್ದು ಮೂಲತಃ, ಪ್ಲಸ್ ಅದು ಇದ್ರಾಗೆ ಸಿಂಪರಣೆ ಮಾಡ್ತೀರಿ, ಯಾರಾಗ ಹಾಕ್ತೀರಿ?
ಹಾಂ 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 ಇಲ್ಲ ಇಲ್ಲ ಇಲ್ಲ, ಆ ಟ್ಯಾಂಕ್ನ ರೆಡಿ ಮಾಡ್ತೇವೆ.
ಸೆಪ್ರೇಟ್ ಬರ್ರಿ ಸರ್, ಮುಂದಿನ ಎಕ್ಸ್ಪ್ಲೇನ್ ಮಾಡಿ ಬರ್ರಿ
ರೆಡಿ ಅಂದ್ರೆ ಇಲ್ಲಿ ಮೊದಲು ಕಚ್ಚಾ ತಯಾರು ಮಾಡ್ಕೊಂಡ್ ಬರ್ತೀರಿ ಇದು ಒಟ್ಟು.
ಹಾಂ,
ಇದು ಎಷ್ಟು ದಿನಕ್ಕೊಮ್ಮೆ ತಕ್ಕೋತೀರಿ ಸರ್ ಇದು ಒಳಗೆ ಹೇಳ್ರಿ?
ಇದೇನು 15 ದಿವ್ಸಕ್ಕೊಮ್ಮೆ ತೆಗಿತೇವ್ರಿ.
ಮ್ಯಾಲ ತಿರ್ಗಾಡೋದು ನಡೀತಿಲ್ರಿ?
ಇದ್ರ ಒಳಗೆ ಇಳಾಕತ್ತೀರಿ. ಇಲ್ಲ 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 ನಡೀತದೆ.
ಅಲ್ಲ ಇಲ್ಲ, ನಾವು ಇಲ್ಲ ಇಲ್ಲ ಇಲ್ಲ. ಹ್ಞೂ ಹ್ಞೂ
ಸರ್. ಅದು 15 ದಿನಕ್ಕೊಮ್ಮೆ ತೆಗಿಬೇಕ್ರಿ ಕಂಪಲ್ಸರಿ.
ಆ ರಸ ತೆಗಿತೇವ್ರಿ.
ರಸ ತೆಗಿತ್ರಿ.
15 ದಿನಕ್ಕೊಮ್ಮೆ ಇದಕ್ಕೆ ಟ್ರಿಪ್ ಮಾಡ್ಕೋತಾರೆ.
ಇದು ಗೊಬ್ಬರ ರೀ?
ಗೊಬ್ಬರ ವರ್ಷಕ್ಕೊಮ್ಮೆ ತೆಗಿತೇವ್ರಿ.
ಹಾಂ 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 ಅಂದ್ರೆ ಇದ್ರಾಗ ಏನು ಹೋಗಿದ್ರು ಗೊಬ್ಬರ ಆತೈತಿ.
ಅಲ್ಲ,
ಏನು ಹೋದ್ರು ಗೊಬ್ಬರ ಆಗ್ತದೆ.
ಎಸ್,
15 ದಿನಕ್ಕೊಮ್ಮೆ ಇಲ್ಲಿ ಟ್ರಿಪ್ ಮಾಡ್ತೀರಿ,
ಇದನ್ನ ವೆಂಚರ್ ಮುಖಾಂತರ ಜಗ್ಗಿಸ್ತೀವ್ರಿ.
ಜಗ್ಗಿಸ್ಕೊಂಡ್ಬಿಡ್ತೀರಿ.
ಹಾಂ,
ನೀರ್ ಕಲಸಿ ಇಲ್ಲಿದೆ ನೀರ್ ಮಿಕ್ಸ್ ಆಗ್ತಾನ ಸರ್?
ಏನ್ ನೀರಿಲ್ರಿ, ಇದು ಪ್ಯೂರ್ ಕಲ್ಚರ್ ಇದು.
ಹ್ಮ್ ಹಾಂ ಹಾಂ ರೀ.
ಸ್ಲರಿ ಇದು. ಇದೇನೈತಲ್ರಿ, ಡೈರೆಕ್ಟ್ ವಾಲ್ ಚಾಲು ಮಾಡಿದಂದ್ರ ಅದ್ರ ಬಂದ್ ಇಲ್ಲಿ ಬೀಳ್ತೈತ್ರಿ.
ಹಾಂ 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 15 ದಿನಕ್ಕೆ ಎಷ್ಟು ಅಲ್ರಿ ಸರ್?
ಇದನ್ನ ವೆಂಚೂರ್ ಮುಖಾಂತರ ನೀರು ಜಗ್ಗಿಸ್ತೀರಿ.
ಅದು ಪ್ಯಾಕ್ ಆಗ್ಬೋದಲ್ಲ, ಒಳಗೆ ಪ್ಯಾಕ್ ಆಗಲ್ರಿ?
ಅಲ್ಲಿ ವಾಲದ ನೋಡ್ರಿ,
ಏನು ಜಾಳ್ಗೆ ಮಾಡ್ರಿ?
ಪ್ಯಾಕ್ ಔಟ್ ಆಗಲ್ರಿ, ನಾವು ಫಿಲ್ಟರ್ ಸಿಸ್ಟಮ್ ಮಾಡೇವ್ರಿ.
ಹಾಂ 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 ಹ್ಞೂ ಹ್ಞೂ
ಪೈಪ್ ಹಾಕಿ ಒಳ ಮ್ಯಾಲ ಕಲ್ಲು ಹಾಕಿ ಗುಣಗಲ್ ಹಾಕಿ.
ಒಟ್ಟದು ಹಿಂಗೆ ಬಸ್ ಬರ್ತೈತೆ ಫಿಲ್ಟರ್ ಆದಾಗ.
ಹಾಂ, ಬಸ್ ಬರ್ತೈತಿ.
15 ದಿನಕ್ಕೆ ಎಷ್ಟು ಲೀಟ್ರ್ ಬರ್ತದೆ ಸರ್ ಅದು?
Unlimited sir.
Unlimited. 200 litre ಬಂದ್ರೆ ಸಾಕು, ನೀವು ಅನ್ಲಿಮಿಟ್ ನಿಮ್ಗೆ ಬರಾಕತ್ತದ.
ಹಾಂ, ಅನ್ಲಿಮಿಟ್ ರೀ.
ಈ ಥರ ನೋಡ್ಬೋದ್ರಿ, ಇಲ್ಲಿ ಸ್ಟಾಕ್ ಆಗ್ತದ.
200 ಲೀಟರ್ ಅಷ್ಟೇ ಮಾಡಿದ್ರ ಸರ ನೀರ್ ಮುಟ್ಟತನ ಹೋಗೋದಿಲ್ರಿ.
ಹ್ಞೂ ರೀ. ಹಾಂ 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 ಹಾಂ
ಈಗ ನಮ್ದಾಗತ್ತ ನೀರ್ ಮುಟ್ಟತನನು ಇಲ್ಲಿ ಕಲ್ಚರ್ ಇದು ಇರ್ತೈತಿ ನಮ್ಗೆ ಸ್ಲರಿ.
ಹಾಂ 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 ಸ್ಟಾಕ್ ಇರ್ತದ.
ಅಲ್ಲಿ ವಾಲದ ನೋಡ್ಬೋದು, ಅಲ್ಲಿ ಕೆಳಗಡೆ ಬರ್ತೈತಿ
ಅದನ್ನ ಮಾಡ್ಕೊಂಡ್ರೆ ಬೇಕಂದಾಗ ಯೂಸ್ ಮಾಡ್ಕೊಳತ್ ತೊಂದ್ರಿ.
ಹಾಂ ಹಾಂ, ಸಪ್ಲೈ ಆಗ್ತದೆ.
ಇಲ್ಲಿಂದ ನೀರಿಗೆ ಸಪ್ಲೈ ಹೋಗತ್ತೆ ಸರ್. ಈಗ ಈ ತರ ಏನ್ ಮಾಡ್ಕೊಂಡ್ರಲ್ಲ, ಇದೇನಂದ್ರೆ ಮತ್ತೆ ಅದು ಇಲ್ಲಿ ರೆಡಿ
ಹಾಂ,
ಸರ್.
ಮಾಡೋದನ್ರಿ ನಿಮ್ದು ಇದು?
ಇಲ್ಲಿ ಗೋಕೃಪಾಮೃತ ರೆಡಿ ಮಾಡ್ತೀವಿ.
ಎಸ್ ಸರ್, ಇದು ಮಾಡಿದ್ರಲ್ರಿ,
ರೆಡಿ ಮಾಡಿ.
ಹಾಂ,
ಇದರಿಂದ ನಮ್ಮ ರೈತರಿಗೆ ಏನು ಉಪಯೋಗ ಅದ ರೀ?
ಈ ರೈತರಿಗೆ ನೋಡ್ರಿ ಸರ, ಹೆಸ್ರಿಗೆ ಒಕ್ಕಲ್ತನ ಮಾಡ್ತೀವಿ ಅನ್ಕೊಂಡು ಸಾಕ ಅನ್ನುವಂಗ ಕೆಮಿಕಲ್ ಹಾಕೊಂಡು ಖರ್ಚು ಮಾಡಿ ಹೊಳ್ಳಿ ಲಾಭ ಬರಂಗಿಲ್ಲ.
ಹ್ಮ್ ಇರ್ರಿ ಇಲ್ರಿ ಇರ್ರಿ ಇರ್ರಿ ಇರ್ರಿ.
ಹ್ಮ್
ಹ್ಮ್ ಹ್ಮ್
ಅಷ್ಟೆಲ್ಲ ಮಾಡೋಕ್ಕಿಂತ ಇದನ್ನ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಂದ್ 4 2 ಅಥವಾ 4 ಆಕಳ ಕಟ್ಕೊಂಡ್ರೆ
ಹ್ಮ್ ಎಸ್,
ಹ್ಮ್ ಹ್ಮ್
ಒಂದ್ 7-8 10 ಎಕರೆ ತನನು ಆರಾಮ್ಸೆ ಮೇಂಟೈನ್ ಮಾಡ್ಬೋದು.
ಕರೆಕ್ಟ್.
ಹ್ಮ್ ಹ್ಮ್
ಯಾವುದೇ 1 ರೂಪಾಯಿದು ಖರ್ಚಿಲ್ದೆ.
ಎಸ್,
ಹ್ಮ್ ಫಸ್ಟ್ ಒನ್
ಹಾ,
ಇದು ಇದು ಮಾಡಿ
ಟೈಮ್ ಖರ್ಚು ಆಕತಿ ಇದು ಮಾಡ್ಕೊಳ್ಳೋದು.
ಒನ್ ಟೈಮ್ ಇದು ಖರ್ಚಾಕತ್ತ.
ಇದು ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ನಾ 2 ವರ್ಷ ಆಯ್ತು ಇದನ್ನ ಮಾಡಿ.
2 ವರ್ಷ ಐತ್ರಿ.
ಹಾ,
ಇದ್ರದ್ದು ಮುಂಚೆ ನೀವು ಗೊಬ್ಬರ ಎಲ್ಲ ಹಾಕ್ತಿದ್ರಿ, ಬಟ್ ಇದನ್ನ ಮಾಡಿಂದ ನಿಮ್ಮ ಹೊಲದಾಗ ಏನು ಬದಲಾವಣೆ ಆಗೈತಿ?
ಹಾಕ್ತಿದ್ದೆ. ಹಾ, ಈಗ ಇದನ್ನ ಮಾಡಿಂದ ರೀ ನಮ್ 1.5 ಎಕರೆ ಕಬ್ಬ ಇದ್ರ ಮೇಲೆ ನಾ ಬೆಳೆದಿದ್ದು 135 ಟನ್ ಆದ್ರಿ
ಹ್ಮ್ ಹ್ಮ್
ಈ ವರ್ಷದಾಗ ರೀ?
ಹೋದ ವರ್ಷ ರೀ. ಒಂದನೇ ಕುಳೆ
ಹೋದ ವರ್ಷದಾಗ ಒಂದೇ ಕುಳೆ.
ಹ್ಮ್ ಹ್ಮ್
ಹಸ್ಕಬ್ಬ, ಈಗ ಎರಡನೇ ಕುಳೆ ಕಟಾವ್ ಮಾಡೇವ್ರಿ,
ಹ್ಮ್ ಹ್ಮ್
ಹ್ಮ್
100 ಟನ್ ಆಗ್ಯದ್ರಿ.
ಹ್ಮ್ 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 ಹ್ಮ್
ಎಸ್
ಎರಡು ಕುಳೆ ಬೆಳೆದ್ರು ಯಾವುದೇ ರೀತಿ ಒಂದು ಕಾಳು ಗೊಬ್ಬರ ಹಾಕಿಲ್ರಿ ಅವು.
ಎಸ್ ಈ ಸ್ಲರಿ ಎಷ್ಟು ದಿವ್ಸಕ್ಕೊಮ್ಮೆ ಕೊಟ್ರಿ ಕಬ್ಬಿಗೆ?
ಹ್ಮ್
15 ದಿವ್ಸಕ್ಕೊಮ್ಮೆ ಕೊಟ್ಟಿವ್ರಿ.
ನೀರ್ನೊಳಗೆ ಕೊಟ್ರಿ?
ಹಾ, ನೀರಿನೊಳಗೆ ರೀ. ಒಂದ್ ನೀರ ಹಂಗ ಬಿಡುದ್ರಿ, ಎರಡನೇ ನೀರಿಗೆ ಜಗ್ಸುದ್ರಿ, ಮತ್ತೊಂದ್ ನೀರ್ ಹಂಗ ಹಾಸುದು, ಎರಡನೇ ನೀರಿಗೆ ಜಗ್ಸುದ್ರಿ.
ಹಾಂ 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 ಎಸ್ ಎಸ್
ಪ್ರತಿ 15 ದಿನಕ್ಕೊಮ್ಮೆ ಕೊಟ್ರಿ ಅಂದ್ರೆ.
ಹಾ, 15 ದಿವ್ಸ ಯಾವುದೇ ರೀತಿ ರಾಸಾಯನಿಕ.
ಬಟ್ ರಾಸಾಯನಿಕ ಏನು ಕೊಟ್ಟಿಲ್ಲ, ಇದರಿಂದ ನೋಡ್ಬೇಕಂತೇಳಿ.
ಹಾ,
ಅಂದ್ರೆ ಜೀರೋ ಬಜೆಟ್ ಒಳಗೆ ಮಾಡಿರಿ.
ಮತ್ರಿ ಇದನ್ನ ಮಾಡೋದ್ರಿಂದ ರೀ ಈಗ ಬೇರೆ ಕೆಮಿಕಲ್ ಗೊಬ್ಬರ ಹಾಕಿದ ಕಬ್ಬ ಎಲಿ ಒಣಗೋದು, ಕೆಂಪಾಗೋದು, ಸುಳಿ ತುದಿ ಸುಟ್ಟ ಟೈಪ್ ಆಗೋದು ಆಗ್ತೈತಿ.
ಹ್ಮ್ ಹ್ಮ್ ಎಸ್
ಹಾಂ ಹಾಂ
ಇದನ್ನ ಬಳಸೋದ್ರಿಂದ ನಮ್ದು ಎಲಿನೂ ಅಗಲ ಬರ್ತದ,
ಹ್ಮ್
ರೈಟ್ ರೀ.
ಮತ್ತ ಕಡಿಯೋ ಟೈಮ್ ಮಟನು 12 ತಿಂಗಳು ಪೂರ ಮುಗಿತಾನೂ
ಹಾಂ ಹಾಂ
ಗ್ರೀನೇಸ್ ಇರ್ತದ.
ಫುಲ್ ಗ್ರೀನ್ ಆಗಿರ್ತದ.
ಹ್ಮ್
ಎಸ್
ಇದ್ರ ವಾಡಿನೂ ಸ್ವಾಗಿ ಎಲ್ಲ ದನ ಇಷ್ಟಪಟ್ಟು ತಿಂತಾವ.
ಹ್ಮ್ ಹ್ಮ್ ಇನ್ನೊಂದ್ ಸರ ನಿಮ್ದು ಟೋಟಲ್ ಎಷ್ಟು ಎಕರೆ ಐತ್ರಿ ಜಮೀನು?
ಎಸ್ ಓಕೆ
ಟೋಟಲ್ 22 ಎಕರೆ ಅದ.
ಇಲ್ಲಿ ಎಷ್ಟು ಎಕರೆ ಮಾಡಿರಿ ಇದ್ರ ಮೇಲೆ ಇದ್ರ ಮೇಲೆ?
ಇದ್ರ ಮೇಲೆ 4 ಎಕರೆ ಮಾಡೀವ್ರಿ.
ಉಳ್ದೆಲ್ಲ ನೀವು ಕೆಮಿಕಲ್ ಮಾಡ್ತೀರಿ.
ಕೆಮಿಕಲ್ ಮ್ಯಾಗ ಮಾಡೀವ್ರಿ.
ಅವು ಎಷ್ಟು ಹೊಂಟವ್ರಿ ಇಳುವರಿ ರೀ?
ಅದು ಎಕರೆಗ ಹಚ್ಕಬ್ನ 50 ಹೊಂಡ್ತಾವ್ರಿ.
ಹಾಂ ರೀ.
ಈ ಕುಳಿ 30 35 ಹೊಂಡ್ತಾವ್ರಿ.
ಹ್ಞೂ, ಅವು 35 ಹೊಂಟಾಗ ಇದು 1.5 ಎಕರೆಗೆ ಎಷ್ಟಾಗೈತ್ರಿ?
ಎಸ್
100 ಆಗ್ಯದ ರೀ.
100 ಆಗ್ಯದ. ಅಂದ್ರೆ ಇದು 60 ಬಿತ್ತು, ಅದು 40 ಬಿತ್ತು.
ಹಾಂ,
ಅಂದ್ರೆ ನಿಮಗೆ ಡಬಲ್ ಬಂದಂಗೆ ಅಲಕತ್ತಿದು ಬಂದೈತಿ.
ಡಬಲ್ ಬಂದೈತ್ರಿ. ಹಾಂ, ಕಡಿಮೆ ಖರ್ಚು ಕಡಿಮೆ ರೀ.
ಮತ್ತು ಖರ್ಚುನು ಕಡಿಮೆ ಇಲ್ಲ ಅದಕ್ಕೆ.
ಏನು ಒಟ್ಟ ಖರ್ಚಿಲ್ಲ ರೀ.
ಖರ್ಚಿಲ್ಲ ಅಲ್ಲಿ ಖರ್ಚು. ಹಾಂ ಹಾಂ
ಎತ್ತಿನ ಏನು ಹೊಡಿತೀವಿ ಅಷ್ಟೇ ರೀ, ಅದು ಬಿಟ್ಟರೆ ಬೇರೆ ಏನು ಖರ್ಚಿಲ್ಲ.
ಬರೋದಿಂದಾಗ ಅದಕ್ಕೂ ಮಾಡ್ಬೋದಲ್ರಿ ನೀವು ಇನ್ನೂ
ಎಸ್.
ಮಾಡ್ತೀವ್ರಿ ಅದಕ್ಕೂ.
ಇನ್ನೂ ತಯಾರು.
ಅದಕ್ಕೂ ಈ ಥರ ಮಾಡೋಕ್ಕಾಗಲ್ಲ ಅಲ್ಲಿ ಎರಿವ್ನೆಲ್ಲಾಗ, ಬೇರೆ ಥರ ಮಾಡಕ್ಕೆ ಪ್ಲ್ಯಾನ್ ಮಾಡತ್ತೀವ್ರಿ.
ಹ್ಞೂ ಹಾಂ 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 ಹಾಂ
ಆಲ್ರೆಡಿ ಒಂದು ಜರದಾಲ್ ಮಾಡಿ ಸಕ್ಸಸ್ ಆಗೈತ್ರಿ.
ಹಾಂ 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 ಹಾಂ
ಕೃಷಿ ಹೊಂಡ ಥರ ನಮ್ಮ ದೋಸ್ತನ್ ಮಾಡಿ ಸಕ್ಸಸ್ ಆಗೇವಿ.
ಹಾಂ ಹಾಂ ಸರ್.
ನಾನು ಒಂದು ಆ ಥರ ಮಾಡ್ಬೇಕಂತ.
ಹಾಂ ಹಾಂ ಅಂದ್ರೆ ಈ ಕಬ್ಬು ಕಟಾವು ಆಗೈತೆ ನಿಮಗೆ.
ಕಟಾವ್ ಆಗೈತ್ರಿ.
ರೈತರಿಗೆ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ನೀವು ತಯಾರು ಮಾಡ್ಬೇಕಂದ್ರೆ ಅವ್ರದ್ದೊಂದು ನಂಬರ್ ಕೊಡ್ತೇವಿ. ಈಗ ಅವ್ರ ಕಬ್ಬು ಹೆಂಗೆ ಬೆಳೆದಾರ ಅಂತಂದ್ರೆ ಮಾಡ್ಯಾರ.
ಬಟ್ ಅವ್ರಿಗೆ ಪ್ರಾಕ್ಟಿಕಲ್ ಮಾಡ್ಯಾರ. ಒಂದು ಮಾದರಿ ರೈತ ಎಲ್ಲ ಬಿಟ್ಕೊಂಡು ಎಜುಕೇಶನ್ ಕಲ್ತಾರ ಅವರು.
ಹಾಂ ಹಾಂ ರೀ,
ಕಲ್ತು ಎಜುಕೇಶನ್ ಕಲ್ತು ಜಾಬಿ ಬ್ಯಾಡ ಅಂತೇಳಿ ಇಲ್ಲೇ ಒಂದು 10-20 ಎಕರೆದಾಗ ಒಂದು ವರ್ಷಿಗೆ ಒಂದು 30-40 ಲಕ್ಷ ಜಾಸ್ತಿನ ತೆಗಿಯತ್ತಾರ ಇಳುವರಿ.
ತೆಗಿತಾರೆ ತೆಗಿತಾರೆ.
ಬಟ್ ಅವ್ರದ್ದು ಇಲ್ಲಿ ನಮ್ಮ ವಿಡಿಯೋದಾಗ ಎಲ್ಲ ತೋರಿಸ್ತೀವಿ, ಎಲ್ಲ ಸಲಕರಣೆಗಳು ಅದಾವ.
ಅದಾವ್ರಿ.
ಬಟ್ ಸರ್ ತಮ್ದಿಟ್ಟು ಪರಿಚಯ ಹೇಳ್ರಿ.
ಸರ್, ನನ್ನ ಹೆಸರು ರವಿ ಅಂತ ಹೇಳ್ರಿ.
ಹೆಸರು ಪೂರ್ಣ ಹೇಳ್ರಿ. ಹಾಂ ರೀ.
ರವಿ ಸಂಗಪ್ಪ ಮೇಟಿ, ಊರು ಮಣ್ಣಿಕೇರಿ, ತಾಲೂಕು ಬೀಳಗಿ, ಜಿಲ್ಲಾ ಬಾಗಲಕೋಟೆ.
ಹ್ಞೂ
Yes okay,
okay, ನಿಮ್ದೊಂದು ಮೊಬೈಲ್ ನಂಬರ್ ಶೇರ್ ಮಾಡಿ ಸರ್, ನಾವು ತಮ್ಮ ರೈತರು ಏನಾದರೂ ಅನಿಸಿಕೆ ಕೇಳ್ತಿದ್ರಿ ಅಂದ್ರೆ.
ಹಾಂ, ನನ್ನ ನಂಬರ್ ರೀ 7353596657.
ಹಾಂ ರೀ.
thank you sir.
ನಮಸ್ಕಾರ.
ಏನೋ ಮಾಹಿತಿ ಬೇಕಾದ್ರೆ ಫೋನ್ ಮಾಡಿ ಕೇಳ್ಬೋದು.
ಏನೇ ಬೇಕಂದ್ರೆ ಅವ್ರಿಗೆ ಕಾಲ್ ಮಾಡ್ಬೋದು.
ಬಂದು ನೋಡ್ತಿದ್ರು ನೋಡ್ಬೋದು, ಪ್ರೆಸೆಂಟ್ ನೋಡೋಕೆಲ್ಲ ಸಿಗ್ತದೆ.
Yes.
ಇಷ್ಟು ಹೇಳಿ ಈ ಒಂದು ವಿಡಿಯೋ ಮುಗಿಸ್ತೇವೆ ರೀ. ನಮಸ್ಕಾರ ಸರ್.